ಬಾರ್ನಲ್ಲಿ ಪೊಲೀಸರ ಮೇಲೆ ಹಲ್ಲೆಗೆ ಯತ್ನ ನಡೆದಿದೆ. Bengaluru ಇನಲ್ಲಿ ಆಗಿರುವಂತಹ ಘಟನೆ ಇದು. ಪರಿಶೀಲನೆಗೆ ಅಂಥೇಳಿ ಪೊಲೀಸರು ಹೋಗಿದ್ರು. ಆಗ ಪೊಲೀಸರ ಮೇಲೆ ಹಲ್ಲೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಇದು Chandra Layout ವೆಸ್ಟ್ ವ್ಯೂ ಬಾರ್ನಲ್ಲಿ ನಡೆದಿರುವಂತಹ ಘಟನೆ. PSI Ravish ಮತ್ತು ಕಾನ್ಸ್ಟೇಬಲ್ ಸಿದ್ದಪ್ಪ ಅವ್ರ ಮೇಲೆ ಹಲ್ಲೆಗೆ ಪ್ರಯತ್ನಿಸಿದಾರಂತೆ. ಮೊಬೈಲ್ ಕಿತ್ಕೊಂಡು ಮುಖದ ಮೇಲೆ ಹೊಡೆಯೋಕ್ಕೆ ಪ್ರಯತ್ನ ಪಟ್ಟರಂತೆ ಅಪರಿಚಿತರು. ಕುಡಿದ ಅಮಲ್ನಲ್ಲಿ ಹಲ್ಲೆಗೆ ಪ್ರಯತ್ನ ಮಾಡಿ ಮತ್ತೆ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. Chandra Layout ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಸೊ ವೆಸ್ಟ್ ವ್ಯೂ ಬಾರ್ನಲ್ಲಿ ಪರಿಶೀಲನೆಗೆ ಅಂತ ಹೇಳಿ ಹೋಗಿದ್ದಂಥ ಸಂದರ್ಭದಲ್ಲಿ PSI Ravish ಮತ್ತು ಕಾನ್ಸ್ಟೇಬಲ್ ಸಿದ್ದಪ್ಪ ಅವರು ಹೋಗಿದ್ರು. ಅವ್ರ ಜೊತೆಗೆ ಇನ್ನೊಂದಷ್ಟು ಜನ ಸಿಬ್ಬಂದಿ ಕೂಡ ತೆರಳಿದ್ರು. ಬಟ್ ಆ ಟೈಮ್ನಲ್ಲಿ ಬಹುಶಃ ಪರಿಶೀಲನೆ ಮಾಡುವಾಗ ಕುಡಿದ ಮತ್ತಿನಲ್ಲಿದ್ದಂಥವ್ರು ಅವ್ರ ಜೊತೆಗೇನೋ ಮಾತಿಗೆ ಮಾತು ಬೆಳೆದಿದೆ. ಸೊ ಆ ಟೈಮಲ್ಲಿ ಆ ಕುಡಿದ ಮತ್ತಿನಲ್ಲಿದ್ದಂಥವ್ರು ಪೊಲೀಸರಿಗೆ ಹೊಡೆದಿದ್ದಾರೆ ಅನ್ನುವಂಥದ್ದು ಈಗ ಸದ್ಯಕ್ಕಿರುವಂಥ ಮಾಹಿತಿ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕಂಪ್ಲೇಂಟ್ ಕೂಡ ಆಗಿದೆ.